ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. Welcome back to my channel Crick Information in Kannada. ಸ್ನೇಹಿತರೆ, ಇವತ್ತು ನರೇಂದ್ರ ಮೋದಿ ಸ್ಟೇಡಿಯಂ ಅಹಮದಾಬಾದ್ನಲ್ಲಿ R C B versus R R, ಅಂದರೆ ರಾಜಸ್ಥಾನ್ ವರ್ಸಸ್ ಬೆಂಗಳೂರು ಮ್ಯಾಚುಗಳು ನಡೀತಾ ಇದೆ ಏಳುವರೆಗೆ. ಇವತ್ತೇನಾದರೂ ಗೆದ್ದರೆ R C B S R H ವಿರುದ್ಧ ಒಂದು ಮ್ಯಾಚ್ ಆಡಿ ಫೈನಲ್ಗೆ ಹೋಗಬೇಕಾಗುತ್ತೆ. ಆದರೆ ಇವತ್ತ ಸೋತ್ರೆ ಮನೆ ಕಡೆ ಹೋಗಬೇಕಾಗುತ್ತೆ. ಸ್ನೇಹಿತರೆ, ನೋಡಿ, ಇವತ್ತು ಮ್ಯಾಚ್ನ ಬಲಾಬಲ ಹೇಗಿದೆ ಅಂತ ನೋಡೋದಾದರೆ, ಎಲ್ಲ ವಿಚಾರದಲ್ಲೂ ಕೂಡ ಆರ್ ಆರ್ಗೆ ಕಂಪೇರ್ ಮಾಡಿದ್ರೆ ಆರ್ ಸಿ ಬಿ ಮೇಲುಗೈ ಇದೆ. R R versus R C B ಆಡಿರುವ total ಮ್ಯಾಚ್ಗಳಲ್ಲಿ R C ಬಿನೇ ಜಾಸ್ತಿ ಗೆದ್ದಿದೆ. ಮತ್ತು ನ್ಯೂಟ್ರಲ್ ವೆನ್ಯೂಗಳಲ್ಲಿ, ನ್ಯೂ ಅಂದರೆ ಬೆಂಗಳೂರು ಮತ್ತು ರಾಜಸ್ಥಾನ ಅಲ್ಲದಿರುವ ವೆನ್ಯೂಗಳಲ್ಲಿ ಆಡಿದಾಗ ಸುಮಾರು ಹನ್ನೆರಡರಲ್ಲಿ ಎಂಟರಲ್ಲಿ ಆರ್ ಸಿ ಬಿ ಗೆದ್ದಿದೆ. ಇವತ್ತು ರಾಜಸ್ಥಾನ್ಗೆ ಬರೀ ಏನಪ್ಪ ಅಂದರೆ ಬರೀ ನೆಗೆಟಿವೇ ಇದೆ. ಏನಪ್ಪ ಅಂದರೆ ಜಾಸ್ ಬಟ್ಲರ್ ಅವರು ಆಟದಲ್ಲಿ ಇಲ್ಲ, ಅವರು ಇಂಗ್ಲೆಂಡ್ಗೆ ಹೋಗಿದ್ದಾರೆ. ಆರ್ ಸಿ ಬಿ ಕಡೆ will Jacks ಇಲ್ಲ ಅಂದರೂ ಕೂಡ ಅವರ ಅನುಪಸ್ಥಿತಿ ಅಷ್ಟು ಕಾಡದಂಗೆ ನಾವು ಚೆನ್ನೈ ವಿರುದ್ಧದ ಪಂದ್ಯವನ್ನು ಗೆದ್ದಿದ್ದೇವೆ. ಹೀಗಿರುವಾಗ ಆರ್ ಸಿ ಬಿಗೆ ಯಾವುದೇ ತರಹದ ಅನುಪಸ್ಥಿತಿಯಾಗಲಿ ಅನುಮಾನ ಆಗಲಿ ಇಲ್ಲ. ಮತ್ತು ನರೇಂದ್ರ ಮೋದಿ ಸ್ಟೇಡಿಯಮ್ಮಲ್ಲಿ ನಮ್ಮ ವಿರಾಟ್ ಕೊಹ್ಲಿ ಅವರು ತುಂಬ ಚೆನ್ನಾಗಿ ಆಡಿದ್ದಾರೆ. ಆ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀವಿ, ಇವತ್ತಿನ ಪಂದ್ಯ ಆರ್ ಸಿ ಬಿ ಕಡೆ ವಾಲುತ್ತೆ. ಮತ್ತು ರಾಜಸ್ಥಾನ್ ರಾಯಲ್ಸ್ ತಂಡದ ಇವರು ಯಶಸ್ವಿ ಜೈಸ್ವಾಲ್ ಅಂತಹ ಒಳ್ಳೆಯ ಆಟವನ್ನು ಆಡ್ತಾ ಇಲ್ಲ. ಟ್ರೆಂಟ್ ಬೋಲ್ಟ್ ಮತ್ತು ಯುಜುವೇಂದ್ರ ಚಾಹಲ್ರಂತಹ ಒಳ್ಳೆಯ ಬೌಲರ್ಗಳು ಇದ್ದರೂ ಕೂಡ Rajasthan Royals first half of the ಟೂರ್ನಿಮೆಂಟಲ್ಲಿ ಒಂಬತ್ತು ಮ್ಯಾಚ್ಗಳಲ್ಲಿ ಎಂಟು ಮ್ಯಾಚ್ ಗೆದ್ದು ಒಂದು ಮ್ಯಾಚ್ ಸೋತಿದ್ರೆ, ಆಮೇಲೆ ನಡೆದಂತಹ ಐದು ಮ್ಯಾಚ್ಗಳಲ್ಲಿ ಐದು ಮ್ಯಾಚನ್ನು ಕೂಡ ಸೋತಿದ್ದಾರೆ. ಇವತ್ತು ಸೋತ್ರೆ ಆರು ಮ್ಯಾಚ್ ಆಗುತ್ತೆ. ಆರ್ ಸಿ ಬಿ ಆರಕ್ಕೆ ಆರು ಗೆದ್ದು ಒಂದು ಒಳ್ಳೆಯ ಲಯದಲ್ಲಿದ್ದಾರೆ ಮತ್ತು ಒಂದು ಆತ್ಮವಿಶ್ವಾಸದಲ್ಲಿದ್ದಾರೆ. ಹೀಗಿರುವಾಗ ಆರ್ ಸಿ ಬಿಗೆ ಇಲ್ಲಿ ಗೆಲುವು ಕಟ್ಟಿಟ್ಟ ಬುತ್ತಿ. ಆರ್ ಆರ್ ಕಡೆ ಸಂಜು ಸ್ಯಾಮ್ಸನ್, ಯಶಸ್ವಿ ಜೈಸ್ವಾಲ್ ಇನ್ನು ಮುಂತಾದ ದಿಗ್ಗಜರನ್ನ ಆದಷ್ಟು ಬೇಗ ಪೆವಿಲಿಯನ್ ಕಡೆ ಸೇರಿಸ್ಬಿಟ್ರೆ ಆರ್ ಸಿ ಬಿಯ ಕೆಲಸ ಮುಗಿದೋಯ್ತು. ಆರ್ ಸಿ ಬಿ ಕಡೆ ಇರುವಂತಹ ಒಂದೊಂದು ಸ್ಫಟಿಕವೂ ಕೂಡ ಒಂದೊಂದು ಚೆನ್ನಾಗಿ ಆಡಿದ್ರೆ, ನಮ್ಮ ವಿರಾಟ್ ಕೊಹ್ಲಿ ಮತ್ತು Rajat Patidar, du Plessis, Dinesh Karthik, Cameron Green ಇನ್ನು ಮುಂತಾದ ಆಟಗಾರರು ಚೆನ್ನಾಗಿ ಆಡಿದ್ರೆ ನಮ್ಮ ಒಂದು ತಂಡ ಈ ಮ್ಯಾಚ್ ಗೆದ್ದು ಮತ್ತೆ next match S R H ವಿರುದ್ಧ ಆಡಲು ಸಜ್ಜಾಗಬೇಕಾಗುತ್ತೆ. ಅದು ಚೆಪಾಕ್ ಸ್ಟೇಡಿಯಂ ಚೆನ್ನೈನಲ್ಲಿ. ಸ್ನೇಹಿತರೆ, ಈ ಒಂದು ಮ್ಯಾಚ್ ಬಗ್ಗೆ ನಿಮ್ಗೇನು ಅನಿಸುತ್ತೆ ದಯಮಾಡಿ ಕಾಮೆಂಟ್ ಮಾಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ.